ಎಲ್ಲ ನೋಡ್ಕೊಂಬಿಡಿ. ಏಯ್ ಏಯ್ BSNL circle ಹತ್ರ ಗಣಪತಿ ಬರ್ತಾ ಇದೆ. ಈ ಸರಿ ಡಿಫ್ರೆಂಟ್ ಆಗಿದೆ. ಲಾಸ್ಟ್ ಟೈಮ್ ಎಲ್ಲ ಕೂತಿರೋ ಗಣಪತಿನ ನಾವು ನೋಡ್ತಾ ಇದ್ದಿದ್ದು. ಈ ಸ್ನೇಹಿತರೆ, ಅಂತೂ ಇಂತೂ ನಮ್ಮ davangere ಹಿಂದೂ ಮಹಾಗಣಪತಿ ಬಂತು. ಅಲ್ಲಿ ಬರ್ತಾ ಇದೆಯಲ್ಲ ಅದೇ ಹೌದು, ನಮ್ಮ davangere ಹಿಂದೂ ಮಹಾಗಣಪತಿ. ಬಟ್ ಈಗ ಫೇಸ್ ರಿವೀಲ್ ಮಾಡಿಲ್ಲ. ಫೇಸ್ ರಿವೀಲ್ ಆಗಿದೆ, ಬಟ್ ಈಗ ಫೇಸ್ ಇಲ್ಲಿ ತೋರಿಸಲ್ಲ. ಹಂಗಾಗಿ ಬನ್ನಿ ಹೋಗೋಣ, ಫಾಲೋ ಮಾಡ್ಕೊಂಡು ಹೋಗೋಣ.
ಮುಂದೆ ಕೊಡು ಮೊಬೈಲು. ಸರಿ, ಈ ಕಡೆ ಒಂದು ಸಲ ಹೋಗು, ಈ ಕಡೆ ಹೋಗು, ಓವರ್ಟೇಕ್ ಮಾಡು. ಅಲ್ಲೋ ಮುಂದೆ ಇದ್ರೆ ಆಮೇಲೆ ಆ ಕಡೆ ಹೋಗೋಣ ಅಂತ.
ಹಿಂದೂ ಮಹಾಗಣಪತಿ ಈ ಸರಿ ಒಳ್ಳೆ ವಿಶೇಷವಾಗಿ ಡಿಫ್ರೆಂಟ್ ಆಗಿದೆ.
ಹೊಡಿ ನೀನು, ಓವರ್ಟೇಕ್ ಮಾಡು, ಓವರ್ಟೇಕ್ ಮಾಡು.
ಲಾಸ್ಟ್ ಟೈಮ್ ಇದ್ದಿದ್ದಕ್ಕಿಂತನೂ ಈ ಸರಿ ಡಿಫ್ರೆಂಟಾಗಿ ಇದೆ. ಗಣಪತಿನ ನಾವು ದಾವಣಗೆರೆಯಲ್ಲಿ ಫಸ್ಟ್ ಟೈಮು ಈ ಥರ ಹೊರಗಡೆ ಬಂದು video ಮಾಡ್ತಾ ಇದ್ದೀವಿ. ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ಎಲ್ಲರೂ ತುಂಬ ಖುಷಿಯಿಂದ ಕಿರಿಸ್ತಾ ಇದ್ದಾರೆ. ಹೈವೇ ಮೇಲೆ ಬರುವಾಗ ಬರೋ ಗಣಪತಿ video ಇದುವರೆಗೂ ಮಾಡಿರಲಿಲ್ಲ, ಹಾಗಾಗಿ ಈ ಟೈಮ್ ಮಾಡ್ತಾ ಇದ್ದೀವಿ. ತುಂಬ ಸಖತ್ತಾಗಿದೆ ಅಲ್ಲ, ಹೆಂಗಿದೆ ನಮ್ಮ davangere ಹಿಂದೂ ಮಹಾಗಣಪತಿ? ಈ ಸರಿ ಡಿಫ್ರೆಂಟ್ ಆಗಿದೆ. ಲಾಸ್ಟ್ ಟೈಮ್ ಎಲ್ಲ ಕೂತಿರೋ ಗಣಪತಿನ ನಾವು ನೋಡ್ತಾ ಇದ್ದಿದ್ದು, ಈ ಸರಿ ಮಾತ್ರ ನಿಂತಿರೋ ಗಣಪತಿನ ತರಿಸಿದ್ದಾರೆ. ಹಿಂದೂ ಮಹಾಗಣಪತಿ ಶಾಮನೂರು ರೈಲ್ವೆ ಬ್ರಿಡ್ಜು. ಇನ್ನೇನು ಈಗ ಲೆಫ್ಟಿಗೆ ತೊಗೊತಾರೆ, ಲೆಫ್ಟಿಗೆ ತೊಗೊಂಡು ಹೋಗೋದು. ಆಲ್ರೆಡಿ ರುದ್ರಾಕ್ಷಿ ಎಲ್ಲ ಹಾಕಿದ್ದಾರೆ. ಗುರು, ನೋಡೋಕ್ಕೆ ತುಂಬ ಖುಷಿ ಆಗ್ತಿದೆ. ಈ ಸರಿ ಮಾತ್ರ ನಾವು ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಗಣಪತಿನ ನೋಡ್ತಾ ಇದ್ದೀವಿ.
5 ನಿಮಿಷ.
ಜೈ ಜೈ ಗುರು, ಸಖತ್ತಾಗಿದೆ. ಎಲ್ರು ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಇಷ್ಟೊಂದು ಹುಡುಗರೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಅವಾಗಲಿಂದ ತುಂಬ ಹೊತ್ತಾಯ್ತು, ಅಂದರೆ ಒಂದು ಅವರಿಂದನೂ ಮ್ಯಾಕ್ಸಿಮಮ್ಮು ವೆಯ್ಟ್ ಮಾಡ್ತಾ ಇದ್ದೀವಿ.
ಸರ್ಕಲಿಗೆ ಹೋಗೋಣ, ಸರ್ಕಲಿಗೆ ಹೋಗಿ.
ಬನ್ನಿ ಸರ್ಕಲ್ಲಿಗೆ ಹೋಗೋಣ, ಅಲ್ಲಿ ಬ್ರಿಡ್ಜ್ ಹತ್ರ ನಿಂತ್ಕೊಳ್ಳೋಣ. ಇದು ಕಾರು ಮೇ ಬಿ ಅಲ್ಲಿಂದನೇ ಬಂದಿರೋದು, ಎಲ್ಲ ಆ ಕಡೆಯಿಂದನೇ ಬಂದಿರೋದು. ಅಲ್ಲಿ ಇವರು ಅವಾಗ್ಲಿಂದನೂ ವೆಯ್ಟ್ ಮಾಡ್ತಾಯಿದ್ರು, ಅಲ್ಲಿ ನಿಂತಿದ್ರು. ಇಲ್ಲಿ ನೀವು ಅವಾಗ ನೋಡಿದಾಗ ಬರೀ ಇವು ಕೆಲವೊಬ್ರು ಇಬ್ರು ಮೂವರು ಇದ್ರು. ಇಲ್ಲಿ ನೋಡಿದ್ರೆ ಸಖತ್ತಾಗಿ ಎಲ್ಲರೂ ಇದ್ದಾರೆ. ಏನ್ ಕ್ರೇಜ್ ಗುರು ಇದು. ಏ
ಲೆಫ್ಟ್ ಲೆಫ್ಟ್ ಇದಾವ.
ಏ ಈ ಕಡೆ ಗಣಪತಿ ಕವರ್ ನೋಡ್ರಿ, ಎಷ್ಟು ಕ್ರೌಡ್ ಇದೆ. ಪ್ರೆಸೆಂಟ್ ನೋಡ್ತಿದ್ರಲ್ಲ, ಗಣಪತಿ ಬಂತು ಆಲ್ರೆಡಿ ನೋಡಿ. ಜೈ ನೋಡಿ ಸ್ನೇಹಿತರೆ, ಎಲ್ಲ ನೋಡ್ಕೊಂಬಿಡಿ. ಏ ಏಯ್ ಗುರು, ಹುಷಾರು ಗುರು. ವೈರ್ ಇದ್ದು ಹಂಗಾಗಿ ವೈರ್ ಎತ್ತಕ್ಕಂತೇಳಿ ಗಣಪತಿನ ನಿಲ್ಸಿದ್ರು. ಪಟಾಕಿನ ಹೊಡಿತಾ ಇದ್ದಾರೆ. ಸ್ವಲ್ಪ ವೈರ್ ಇದ್ವಲ್ಲ, ಹಂಗಾಗಿ ಅಡೆತಡೆ ಇದಾಗಬಾರ್ದು ಅಂತೇಳಿ, ಗಣಪತಿ ಹೋಗುವಾಗ ತೊಂದರೆ ಆಗ್ಬಾರ್ದು ಅಂತೇಳಿ ನಿಲ್ಸಿದ್ರು. ಸ್ವಲ್ಪ ವೈರ್ ಅಡ್ಡ ಇದ್ದಾವೆ, ಹೈಟ್ ಇರೋದ್ರಿಂದ ಈ ಥರ ಒಂದು ಸಮಸ್ಯೆ ಆಗುತ್ತೆ. ಸ್ವಲ್ಪ ಎತ್ಕೊಂಡು ಮುಂದಕ್ಕೆ ಹೋಗೋಣಕ್ಕೂ. ಈ ಕಡೆ ಸ್ವಲ್ಪ ಎತ್ಕೊಳ್ಳಿ, ಎತ್ಕೊಳ್ಳಿ, ನೀಟಾಗಿ ಎತ್ಕೊಳ್ಳಿ, ನಿಧಾನ.
ಆಡಿದಾಗ.
ಸ್ನೇಹಿತರೆ, ಪ್ರೆಸೆಂಟ್ ಇವಾಗ ಶಾಮನೂರ್ ಸರ್ಕಲ್ ಅಂದರೆ ಶಾಮನೂರ್ ಅಂಡರ್ ಬ್ರಿಡ್ಜ್ ಏನಿದೆ, ಅಂಡರ್ ಬ್ರಿಡ್ಜ್ ಹತ್ರ ಇದ್ದೀವಿ. ಅಂಡರ್ ಬ್ರಿಡ್ಜಿಂದ ನಾವು ಮುಂದಕ್ಕೆ ಹೋಗ್ಬೇಕು. ಸ್ವಲ್ಪ ಹೋಗೋವರೆಗೂ ನಾವು ತುಂಬ ಕೇರ್ ಇರಬೇಕು. ಯಾಕಂತ ಹೇಳಿದರೆ ನೋಡ್ರಿ, ಈ ಥರ ಸ್ವಲ್ಪ ವೈರು ಗೀರು ಅಲ್ಲಲ್ಲಿ ಅಲ್ಲಲ್ಲಿ ಅಡ್ಡಿರ್ತವೆ. ತುಂಬ ಕೇರಿಂದ ಇರಬೇಕು. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ ಒಂದು ಜವಾಬ್ದಾರಿಯಿಂದ ಮಾಡಬೇಕು. ಅದರಲ್ಲೂ ನಮ್ಮ ವಿಘ್ನ ವಿನಾಶಕ ಗಣಪತಿನ ಒಂದು ತರ್ತಾ ಇದೀವಿ ಅಂತ ಹೇಳಿದರೆ ಅಷ್ಟೇ ಒಂದು ಇದರಲ್ಲಿರಬೇಕು. ಹಾಗಾಗಿ ಏನಾಗಲ್ಲ, ನಾ ಜಗತ್ತನ್ನೇ ಕಾಯುವ ganesha ಏನು ತೊಂದರೆ ಮಾಡಲ್ಲ, ಯಾರಿಗೂ ಏನಾಗಲ್ಲ. ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟೊತ್ತಾಯಿತು ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಈಗ 9:30 ಮೇಲಾಗಿದೆ. ಆದರೂ ಇಷ್ಟೊತ್ತವರೆಗೂ ಇಷ್ಟೇ ಜನ ಇದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಶಶಿ ಎಲ್ಲಿದ್ದಾರೆ? ಏ ಅವರು ಶಶಿ ಅಂತ. ಸ್ನೇಹಿತರೆ, ಒಂದು ಖುಷಿ ಏನಾಗುತ್ತೆ ಗೊತ್ತಾ, DVG Shashi ಅವರು ಒಂದು ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಕೊಟ್ಟರು, ಹಿಂದೂ ಮಹಾಗಣಪತಿ ಬರ್ತಾ ಇದೆ, ಎಲ್ಲರೂ ಬನ್ನಿ ಅಂತ ಹೇಳಿ. ಅದೇ ಖುಷಿ ಹುಡುಗರು ಅದೇ ಖುಷಿಯಲ್ಲಿ video ಎಲ್ಲ ಮಾಡ್ಕೊಂತಾರೆ, ಇವರೇ ಅಪ್ಡೇಟ್ ಕೊಟ್ಟರು ನೋಡ್ರಿ ನೋಡ್ರಿ ಅಂತ. ಏ ನಿಜ ಈ ಸರಿ ಏನೋ ಒಂದು ಡಿಫ್ರೆಂಟಾಗಿ ಖುಷಿ ಆಗ್ತಾ ಇದೆ ನಮಗಂತೂ. ಎಷ್ಟು ಜನ ಸೇರಿದೆ, ಒಂದು ಜಸ್ಟು ನಾವು ಮೆರವಣಿಗೆ ಮಾಡುವಾಗ ಅಷ್ಟೇ ಎಲ್ಲ ಜನ ಸೇರೋದು, ಬರುವಾಗನೂ ಅಷ್ಟೇ ಜನ ಸೇರಬೇಕು, ಇರುವಾಗನೂ ಅಷ್ಟೇ ಜನ ಸೇರಬೇಕು. ಈ ಒಂದು ಮಾತು ನಿಜ ಅನಿಸುತ್ತೆ. ಎಷ್ಟು ಜನ ಇದ್ದಾರೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ಈಗ ಪ್ರೆಸೆಂಟಲ್ಲಿ. ಹೇಗಿದೆ ಫ್ರೆಂಡ್ಸ್, ಎಲ್ಲ ನೋಡ್ತಿದ್ದೀರಲ್ಲ? ಓಕೆ, ಕ್ರೌಡ್ ತುಂಬಾನೇ ಜಾಸ್ತಿ ಇತ್ತು ಈ ಸರಿ ಮಾತ್ರ. ಇನ್ಸ್ಟಾಗ್ರಾಮು ಸೋಷಿಯಲ್ ಮೀಡಿಯಾ ಯಾವ ಥರ ಯೂಸ್ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ಲು. ಆಲ್ಮೋಸ್ಟ್ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಹಾಕಿರೋ ಅಪ್ಡೇಟ್ಸ್ ನೋಡಿಕೊಂಡೇ ಬಂದರು. ಹಂಗಾಗಿ ಒಂದು ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದಕ್ಕೆ ಯೂಸ್ ಆಗುತ್ತೆ, ಕೆಟ್ಟದಕ್ಕೆ ಯೂಸ್ ಮಾಡ್ಕೊಂಡ್ರೆ ಕೆಟ್ಟದಕ್ಕೆ ಯೂಸ್ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಗಾಡಿ ನೋಡಿ ಎಷ್ಟಿದಾವೆ, ತುಂಬ ಗಾಡಿಗಳು ಆಲ್ರೆಡಿ ಹೋಗ್ತಿದ್ದಾವೆ. ಬನ್ನಿ ಮುಂದೆ ಹೋಗೋಣ, ಅಲ್ಲಿ ಹೋಗಿ ಸಿಗೋಣ ಅಂತ. ಬನ್ನಿ ಬನ್ನಿ ಬನ್ನಿ, ಬೈಕ್ನವರೆಲ್ಲ ಮುಂದೆ ಬರ್ರಿ ಅಂತ ಹೇಳ್ತಿದ್ದಾರೆ. ನಮ್ಮ ಜೊಳ್ಳಿಗುರು ಸರ್ ಇಲ್ಲೇ ಇದ್ದಾರೆ ನೋಡಿ. ಸುಮಾರು ಗಾಡಿಗಳು, ಎಷ್ಟು ಹುಡುಗರು ಬಂದಿದ್ದಾರೆ ಅಂತ ಹೇಳಿದ್ರೆ ಸುಮಾರು ಅಷ್ಟು ಗಾಡಿಗಳು ಅಲ್ಲಿಂದಾನೇ ಬಂದು ಈ ಕ್ರೌಡೇ ಕ್ರಿಯೇಟ್ ಆಗ್ಬಿಟ್ಟೈತೆ ಶಾಮನೂರು ರೋಡಲ್ಲಿ, Davangere ಹೋಗ್ತಾ ಶಾಮನೂರು ರೋಡಲ್ಲಿ. ಹಾಯ್ ಪಿ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಬ್ರೋ. ಹಾಂ ನೋಡ್ತಿದ್ದೀರಾ? Thanks bro, ಎಲ್ಲ ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ ಮಾಡಿದ್ರೆ ಅಷ್ಟೇ ನಾವು. ಹಂಗಾಗಿ Davangere ಹಿಂದೂ ಮಹಾಗಣಪತಿ ಮೆರವಣಿಗೆ ಇವತ್ತೇ ನೋಡ್ತಿದೀವಿ ಅಂತ ಅನಿಸ್ತಾ ಇದೆ ನಮಗೆ, ಅಷ್ಟು ಖುಷಿ ಆಗ್ತಾ ಇದೆ. ನೋಡಿ ನೋಡಿ ಎಷ್ಟೊಂದು ಕ್ರೌಡಲ್ಲಿ ಒಂದು ಹಿಂದೂ ಮಹಾಗಣಪತಿ ಸ್ಟಾರ್ಟಿಂಗೇ ಈ ಥರ ಆಗ್ತದೆ ಅಂದರೆ ಈ ವರ್ಷದ ಒಂದು ಹಿಂದೂ ಮಹಾಗಣಪತಿ ಹಬ್ಬನ ನಾವು ಎಲ್ಲರೂ ತುಂಬ ಖುಷಿಯಿಂದನೇ ಆಚರಿಸ್ಬೋದು, ಅಷ್ಟು ಅದ್ಧೂರಿಯಾಗಿ ಆಚರಿಸ್ಬೋದು. ಕೆಲವೊಬ್ರು ಬೇರೆ ಬೇರೆ ಯೂಟ್ಯೂಬರ್ಸ್ ಕೂಡ ಬಂದಿದ್ದಾರೆ. ಇನ್ಮೇಲೆ ಭಾಳ ಯೂಟ್ಯೂಬರ್ಸು ನಮಗೆ ಸಿಗ್ತಾನೆ ಹೋಗ್ತಾರೆ. ಅದು ಒಂದು. Hi bro, ಬಂತು ಗಣಪತಿ ಗಾಡಿ ಬಂತು. ಎಷ್ಟಿದೆ ಕ್ರೇಜು. ನಾನು ಲಾಸ್ಟ್ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನಮ್ಮ davangere ಅವರಿಗೆ ಹಿಂದೂ ಮಹಾಗಣಪತಿ ಕ್ರೇಜು ಎಷ್ಟು ಎಷ್ಟು ಜೋರಿದೆ ಅಂತ ಹೇಳಿದ್ದೆಲ್ಲ ನೋಡಿ ಹೆಂಗಿದೆ ಈ ಕ್ರೇಜ್. ಹಿಂಗೆ ಇನ್ನೂ ಎಷ್ಟು ವರ್ಷ ಹೋದ್ರೂ ಇದೇ ಥರ ಕ್ರೇಜ್ ಇರುತ್ತೆ ನಮ್ಮ ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ಕ್ರೇಜು. ಗುರು ಹೆವಿ ಕ್ರೌಡ್ ಇದೆ, ಜನ ಮಾತ್ರ ತುಂಬ ಇದ್ದಾರೆ. ಶಶಿ ಬ್ರೋ ಇಲ್ಲೇ ಹೋಗ್ತಿದ್ದಾರೆ ನೋಡಿ. ಶಶಿ ಬ್ರೋ ಹಾಕಿದ್ರು ಅಪ್ಡೇಟು, ಆಲ್ರೆಡಿ ಆಗಲೇ ಹೇಳಿದೆ, ಅಪ್ಡೇಟ್ ಹಾಕಿದ್ದು ತುಂಬ ಹೆಲ್ಪ್ ಆಯಿತು ಅಂತ ಅನ್ಕೊತೀನಿ. ರೋಡ್ ತುಂಬ ಜನ ಗುರು. ಏ ನೋಡಿ ನೋಡಿ ಕ್ರೇಜ್ ನೋಡಿ, ಕ್ರೇಜ್ ನೋಡಿ, ಎಷ್ಟು ಜನ ನಿಂತಿದ್ದಾರೆ. ಸಂಚಾರಿ ಗುರು ಅಂತೇಳಿ, ಸಂಚಾರಿ ಗುರು ಅಂತ ಇದೆ ನೋಡಿ. ನಿಮ್ಮ ಹೆಸರು? ಗಿರೀಶ್. ನಿಮ್ಮ ಹೆಸರು? ಶಿವಶಂಕರ್. ನಿಮ್ಮ ಹೆಸರು? ಅಭಿಷೇಕ್. ಇಲ್ಲ davangere ಅವರಲ್ಲ? ಹಾಂ, ಕೆಟಿ ಜಯನಗರದ. BSNL circle ಹತ್ರ ಗಣಪತಿ ಬರ್ತಾ ಇದೆ. ಸೀದಾ ಸ್ಟ್ರೈಟು ಸ್ಕೂಲ್ ಫೀಲ್ಡ್ ಹತ್ರನೇ ಮಹಾಮಂಟಪ ಏನಾಗಿದೆ, ಮಹಾಮಂಟಪದ ಹತ್ರನೇ ಮೇ ಬಿ ಹೋಗ್ಬೋದು ಅಂತ ನನಗೆ ಅನ್ಸುತ್ತೆ. ಏನಾದರೂ ಕಡಿಮೆ ಆಗ್ತಾ ಇಲ್ಲ, ಹಾಗಾಗಿ ಹಾಯ್ ಬ್ರೋ. ಹಾಯ್. ವಿನೋಬ ನಗರ ಏನಿದೆ, ವಿನೋಬ ನಗರ ಹತ್ತತ್ರನೇ ಬರ್ತಾ ಇದ್ದೀವಿ. davangere ಹಿಂದೂ ಮಹಾಗಣಪತಿಗೆ ತರೋಕೆ ಹೋದವರು ಇಲ್ಲಿದ್ದಾರಲ್ಲ ಈ ಗಾಡಿಯಲ್ಲಿ ಎಲ್ಲರೂ ಹೌದು. ಬ್ರೋ ಹಾಯ್, ಅಲ್ಲಿಂದನೇ ಬಂದಿದ್ದಾ? ಓಕೆ ಓಕೆ, ನೀವು ಅಷ್ಟು ಅಲ್ಲಿಂದನೇ ಬಂದಿದ್ದಲ್ಲ? ಬಂದಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇದಾರಲ್ಲ ಇದು ಅವರು, ಈ ಕಾರಲ್ಲಿ ಇದಾರಲ್ಲ ಇವರೆಲ್ಲ ಹೌದು. ಬನ್ನಿ ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಎಷ್ಟು ಜನ ಅವ್ರೆ. ಹಿಂದೂ ಮಹಾಗಣಪತಿ ಮೆರವಣಿಗೆ ಹೋಗ್ತಾ ಇರುವಾಗ ಎಷ್ಟು ಕ್ರೌಡ್ ಇರ್ತತೋ ಅದೇ ಥರ ಇವತ್ತು ಒಂಥರ ಬೈಕ್ ರ್ಯಾಲಿನೇ ನಡೀತಾ ಇದೆ. ಹಿಂದೂ ಮಹಾಗಣಪತಿ ಬೈಕ್ ರ್ಯಾಲಿ ಅಂತ ಹೇಳ್ಬೋದು. ತುಂಬಾನೇ ಖುಷಿ ಆಗ್ತಾ ಇದೆ. ಬನ್ನಿ ಬನ್ನಿ ಮುಂದೆ ಹೋಗೋಣ. ಹಾಯ್ ಬ್ರೋ, ಬನ್ನಿ. ಕ್ರೇಜಿ ಗುರು, ಹಾಯ್ ಹಾಯ್.
ಏನ್ ನೋಡ್ತಾ ಇದ್ರಲ್ಲ, davangere ಹಿಂದೂ ಮಹಾಗಣಪತಿ 2024ರದ್ದು ಶಾಮನೂರ್ ಹೈವೇ ಇಂದಾನು ಬಂದ್ವಿ, ಜೊತೆ ಜೊತೆಗೆ ಬಂದ್ವಿ. ಈಗ ನೋಡ್ತಾ ಇರೋದು ನೀವು ಅರುಣಾ ಟಾಕೀಸ್ ಸರ್ಕಲ್ ಅಲ್ಲಿ. ಬನ್ನಿ ನೋಡೋಣ.
ಎಸ್, ಬರ್ಲಿ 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 ಬರ್ಲಿ.
ಗಣಪತಿ ಏನ್ ತರ್ತಾ ಇದೀವಿ, ಇದು ಒಂದು ದೊಡ್ಡ ಚಾಲೆಂಜ್ ಆಯ್ತು. ಯಾಕಂತ ಹೇಳಿದ್ರೆ ಎಲ್ಲ ಕಡೆಗೂ ಲೈನು ಮತ್ತೆ ಮರಗಳು ಭಾಳ ಇರೋದ್ರಿಂದ ಸ್ವಲ್ಪ ತಗೊಂಬರುವಾಗ ಕಷ್ಟ ಆಯ್ತು. ದೊಡ್ಡ ಗಣಪತಿ ಸೈಜಲ್ಲಿ ಹೈಟ್ ಇರೋದ್ರಿಂದ ಸ್ವಲ್ಪ ತಾಳ್ಮೆನೂ ಭಾಳ ಬೇಕಾಯ್ತು. ನೋಡಿ ಅಲ್ಲಿ ಮರ ಇದೆ, ಸ್ವಲ್ಪ ಸ್ಲೋ ಆಗೇ ಹೋಗ್ಬೇಕು.
ಫೀಲ್ಡಿಂದ ಕೆಳಗಡೆ ರೋಡಿಗೆ ಏನು ಇಳಿತೀವಿ ಆ ಕಡೆಗೆ, ಹಾಗಾಗಿ ಸ್ವಲ್ಪ ಅಡೆತಡೆಗಳು ಕಾಣ್ತಾ ಇದ್ದಾವೆ. ಬಂತು ಬಂತು ಗ್ರ್ಯಾಂಡ್ ಎಂಟ್ರಿ ನಮ್ಮ ಹಿಂದೂ ಮಹಾಗಣಪತಿ ದಾವಣಗೆರೆಗೆ. ಜೈ ಹಿಂದೂ ಮಹಾಗಣಪತಿ. ಹೆಂಗಿದೆ? ಕ್ರೇಜಿ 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 ಗುರು. ವಾವ್, ನಮಗಂತೂ ಸಖತ್ತಾಗಿ ಒಂದು ಖುಷಿ ಆಗ್ತಾ ಇದೆ. ಬನ್ನಿ ಹೋಗೋಣ ಹಿಂದೆ ಹಿಂದೆ ಮೆಲ್ಲಕ್ಕೆ ಗಣಪತಿ ಹಿಂದೆನೆ. ನೋಡಿ ಜನ ಹೆಂಗಿದ್ದಾರೆ. ಮೊದಲೇ ನಮ್ಮ ದಾವಣಗೆರೆಯವರು ಇಂಥ ಹಬ್ಬಗಳು ಅಂತ ಹೇಳಿದರೆ ಇನ್ನೂ ಖುಷಿಯಾಗಿರ್ತಾರೆ. ಹಿಂದೂ ಮಹಾಗಣಪತಿ ಮಂಟಪಕ್ಕೆ ಪ್ರವೇಶ. ರಿಯಲಿ ತುಂಬ ಖುಷಿ ಅನಿಸ್ತಾ ಇದೆ. Very nice. ಹೆಂಗಿದೆ ಸ್ನೇಹಿತರೆ? ಬರೀ ಮಂಟಪ ವಿಡಿಯೋ ಮಾಡಿ ಮಾಡಿ ನೋಡಿದರೆ ಈಗ ಮಂಟಪದ ಹತ್ರ ವಿಘ್ನ ವಿನಾಶಕ ಬರ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಈಗ ವಿಘ್ನ ವಿನಾಶಕ ನಮ್ಮ ಗಣಪತಿ ಮೇ ಬಿ ಕೆಳಗಡೆ ಇಳಿಸ್ಬೋದು. ಟ್ರಾಲಿ ವ್ಯವಸ್ಥೆ ಎಲ್ಲ ಆಲ್ರೆಡಿ ಆಗಿರ್ಬೋದು ಅನಿಸುತ್ತೆ. ಯಾವ ಥರ ಒಂದು ಗಣಪತಿನ ಕರ್ಕೊಂಡು ಹೋಗ್ತಾರೆ ನೋಡೋಣ ಒಳಗಡೆಗೆ.
ಬಾ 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 ಬಾ, ಒಳಗಡೆಗೆ ಹೋಗೋಣ. ಸೊ ಇವಾಗ ಹಿಂದೂ ಮಹಾಗಣಪತಿ ಟ್ರಾಲಿ ಎಲ್ಲ ರೆಡಿ ಆಗಿದೆ. ಟ್ರಾಲಿ ರೆಡಿ ಆಗಿದೆ. ಈಗಿನ ಒಳಗಡೆಗೆ ಅದ್ರ ಮುಖಾಂತರ ತಗೊಂಡ್ಬರ್ಬೇಕು. ಇಲ್ಲಿ ಡಿ ವಿ ಶಶಿ ನಾನು ಒಬ್ಬನೇ ಬಂದೆ ಅಂತ ಹೇಳಿದ್ರೆ ಎಲ್ಲರೂ ಈ ಕಡೆ ಬಂದರು, ಎಲ್ಲರೂ ಈ ಕಡೆ ಬರ್ತಾರೆ, ಬೈಸ್ಕೊಳ್ಳೋದು ನಾವೇ ಆಮೇಲೆ. ನಮ್ಮ ಹಿಂದೂ ಮಹಾಗಣಪತಿ ಮಂಟಪ ಸೇರುವ ಒಂದು ಗಳಿಗೆ. ಅಂದ್ರೆ ಈಗೇನು ನೋಡ್ತಿದ್ರಲ್ಲ, ಇದು ಟ್ರೈಲಿ, ಅಂದ್ರೆ ಟ್ರಾಲಿ ರೆಡಿ ಮಾಡಿರೋದು. ಅಂದ್ರೆ ಇದು ಮೂವಬಲ್ ಟ್ರಾಲಿ, ಅಂದ್ರೆ ಹಿಂದಕ್ಕೆ ಮುಂದಕ್ಕೆ ಬೇಕಾದ್ರೆ ಮಾಡ್ಕೋಬೋದು. ಇಲ್ಲೇನು ನೋಡ್ತಿದ್ದೀರಲ್ಲ ಗಾಲಿಗಳು ಹಿಂದಕ್ಕೆ ಮುಂದಕ್ಕೆ ಮಾಡ್ಬೋದು ಅಂತ ಒಂದು. ಅಂದ್ರೆ ರೊಟೇಟಿಂಗು ಕೂಡ ಐತೆ, ಅಂದ್ರೆ ರೊಟೇಟಿಂಗ್ ಏನಾರು ಮಾಡ್ಬೋದು. ರೊಟೇಟಿಂಗ್ ಏನಾರು ಮಾಡೋದಿತ್ತಂದ್ರೆ ಇಲ್ಲಿ ಐತಲ್ಲ, ರೊಟೇಟಿಂಗ್ ಮಾಡ್ಬೋದು ಅಂಥದ್ದು.
ಸ್ನೇಹಿತರೆ, ಪ್ರೆಸೆಂಟ್ ಇವಾಗ ಆಲ್ರೆಡಿ ಎಲ್ಲ ಒಂದು ಹಿಂದೂ ಮಹಾಗಣಪತಿ ಬಂದು ಕೂರ್ತು. ನಾವಿನ್ನೇನು ಇಲ್ಲಿಂದ ಜಾಗ ಖಾಲಿ ಮಾಡೋಣ, ಮತ್ತೆ ನೆಕ್ಸ್ಟ್ video ದಲ್ಲಿ ಸಿಗೋಣ ಅಂತ ಹೇಳ್ತಾ ಒಂದು ಹಿಂದೂ ಮಹಾಗಣಪತಿ ಮೆರವಣಿಗೆ ಮುಖಾಂತರ ಅಂದ್ರೆ ಬೈಕ್ ರ್ಯಾಲಿ ಮುಖಾಂತರ ಬಂತು. ತುಂಬಾ ಖುಷಿ ಆಗ್ತಾ ಇದೆ. ಓಕೆ, ನೆಕ್ಸ್ಟ್ video ದಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.